ಮೆಜೆಸ್ಟಿಕ್ನಲ್ಲೂ ನಮ್ಮ Waqf ಆಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
Waqf ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಸರ್. ಹಾಂ, ಅದ್ರ ಬಗ್ಗೆ ಏನು ತಿಳ್ಕೊಬೇಕಂದ್ರೆ ಜಮ್ಮ ಅಂದ ಕಾಲದಿಂದ ಇರೋದು ಹಿಂದೂಗಳು ಮುಸ್ಲಿಮ್ಸರ ಮೇಲೆ ಬಂದಿದ್ದು. ಮುಸ್ಲಿಮ್ಸರ್ದು ಏನಿಲ್ಲ ಅನ್ಸುತ್ತೆ. ಹಾಂ.
ಇಷ್ಟ Waqf ಆಸ್ತಿಯಿಂದ ಅಲ್ವೇ ಅಲ್ಲ ಇದು. ಇದು ಆ್ಯಕ್ಚುಲಿ ರಾಜರು ಮಂತನ ರಾಜರದ್ದು ಇದೆಲ್ಲ ಆಸ್ತಿ. ಯಾವುದೇ Waqf ಬೋರ್ಡು ಇದೆಲ್ಲ ಇವ್ರು ಬಳುವಳಿ ಕೊಟ್ಟಿರೋದು ಕೆಂಪೇಗೌಡರದು.
ಇದೆಲ್ಲ ಕೆಂಪೇಗೌಡ್ರದಪ್ಪ.
Waqf ಬೋರ್ಡಿಂದ ಅಲ್ವೇ ಅಲ್ಲ ಇದು. ಇದು ಮೂಲ ಹಿಂದೂಗಳದು, ಹಿಂದೂಗಳಿಗೆ ಸೇರಬೇಕು, ಹಿಂದೂರ್ದೇ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ನಾಡಪ್ರಭು ಕೆಂಪೇಗೌಡ ನಿಲ್ದಾಣ, ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ನು. ಬಹುಶಃ ಈ ಜಾಗದಲ್ಲಿ ಏನಾದರೂ Waqf ಬೋರ್ಡ್ನ ಆಸ್ತಿ ಇರ್ಬೋದಾ ಅಂತ Waqf ಬೋರ್ಡ್ ಅವರೇ ದಾಖಲೆ ಕೊಡಬೇಕು. ಯಾಕಂದರೆ ಕನ್ಫ್ಯೂಸ್ ಆಗ್ತಾ ಇದ್ದಾರೆ ಕರ್ನಾಟಕ ಜನತೆ. ಮೆಜೆಸ್ಟಿಕ್ನಲ್ಲೂ ನಮ್ಮದು Waqf ಆಸ್ತಿ ಇದೆ ಇದೆ ಅಂತ ಹೇಳ್ತಾ ಇದ್ದರೆ, ಪರ್ಟಿಕ್ಯುಲರಲ್ಲಿ ಇಂಥ ಜಾಗ, ಇಂಥ ಇದು ನಮ್ಮ Waqf ಆಸ್ತಿ ಇದೆ ಅಂತ ಗೊತ್ತಾಗಬೇಕಲ್ಲ ಕರ್ನಾಟಕ ಜನತೆಗೆ. ಇಲ್ಲ ಅಂದರೆ ಏನಾದರೂ ಬೆಂಕಿ ಹಚ್ಚೋ ಕೆಲಸಗಳೇನಾದರೂ Waqf ಬೋರ್ಡು ಹಾಗೂ Waqf ಸಚಿವರು ಮಾಡ್ತಾ ಇದ್ದಾರಾ ಅನ್ನೋದು ಒಂದು ಸಂಶಯ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Adhva TV. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಅತಿ ಹೆಚ್ಚು ಚರ್ಚೆಗೆ ಒಳಪಟ್ಟಿರುವ ವಿಷಯ Waqf ಬೋರ್ಡ್, Waqf ಆಸ್ತಿ ವಿವಾದ. ಈ Waqf ಬೋರ್ಡ್ನ Waqf ಆಸ್ತಿ ಕಿತಾಪತಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಅಲ್ಲಿ ಅಲ್ಲಿಗೂ ಪ್ರತಿಯೊಂದು ಕಡೆ, ವಿಜಯಪುರದಲ್ಲಿ ಏನು ರೈತರ ಜಮೀನಿನ ವಿಚಾರದಲ್ಲಿ ಬೆಳಕಿಗೆ ಬಂದಂಥ ಈ Waqf ವಿವಾದ ಇವತ್ತು ಬೆಂಗಳೂರಿಗೂ ಕಾಲಿಟ್ಟಿದೆ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲೂ ಸಹ ನಮ್ಮ Waqf ಆಸ್ತಿ ಇದೆ ಅಂತ Waqf ಬೋರ್ಡ್ ಹೇಳಿದೆ. ಇವಾಗ ನಾವು ಬೆಂಗಳೂರಿನ ಕೆಂಪೇಗೌಡ ಬಸ್ ಸ್ಟೇಷನ್ ಮೆಜೆಸ್ಟಿಕ್ನಲ್ಲಿದ್ದೀವಿ. ಬನ್ನಿ ನೋಡೋಣ, ಇಲ್ಲಿ Waqf ಆಸ್ತಿ ಎಲ್ಲಿದೆ, ಏನು Waqf ಬೋರ್ಡು Waqf ದಾಖಲೆಗಳು ಅವರು ಎಲ್ಲಿ ನಮ್ಮ ಆಸ್ತಿ ಇದೆ ಅಂತ ನಾವು ನೋಡೋಣ. ಇವಾಗ ಬನ್ನಿ. ಯಾಕಂದರೆ ಇದು ಇಡೀ ಕರ್ನಾಟಕದ ನೆಮ್ಮದಿ ಕೆಡಿಸಿದಂಥ ವಿಷಯ. ವಿಧಾನಸೌಧದಲ್ಲೂ ನಮ್ಮ Waqf ಆಸ್ತಿ ಇದೆ ಅಂತ ಹೇಳ್ತಾರೆ, ನೂರಾರು 200 ವರ್ಷಗಳ ದೇವಸ್ಥಾನನೂ ನಮ್ಮ Waqf ಆಸ್ತಿ ಅಂತ ಹೇಳ್ತಾರೆ, ಮತ್ತು ಎಲ್ಲ ರೈತರು ನುಮೆ ಮಾಡ್ತಕ್ಕಂಥ ರೈತರ ಜಮೀನು Waqf ಆಸ್ತಿ ಅಂತಾರೆ. ಇದು ಪ್ರತಿಪಕ್ಷ ಹಾಗೂ ಆಡಳಿತ ಪಕ್ಷದ ನಡುವೆ ಒಂದು ಜಟಾಪಟಿ ಆಗಿದೆ. ಉಪಚುನಾವಣೆ ಮುಗಿದ ನಂತರ ಈ ಒಂದು Waqf ವಿವಾದ ಮತ್ತಷ್ಟು ತಾರಕಕ್ಕೇರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದೀವಿ. ಬನ್ನಿ, ಇವಾಗ ನಾವು ಮೆಜೆಸ್ಟಿಕ್ಕಲ್ಲಿದ್ದೀವಿ, ನೋಡ್ಕೊಂಡು ಹೋಗೋಣ ಎಲ್ಲೆಲ್ಲಿ Waqf ಆಸ್ತಿ ಎಲ್ಲಿರ್ಬೋದು ಅಂತ. ಬಹುಶಃ ಇಲ್ಲಿಂದ ನಾವು ತಗೊಂಡ್ರು Waqf ಆಸ್ತಿ ಎಲ್ಲಿದೆ ಅಂತ ಆ Waqf ಬೋರ್ಡ್ ಅವರೇ ಹೇಳಬೇಕು. ಬೆಂಗಳೂರನ್ನು ಕಟ್ಟಿದ್ದು ಕೆಂಪೇಗೌಡರು 1537ರಲ್ಲಿ ಮೆಜೆಸ್ಟಿಕ್ಕನ್ನು. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಬಸ್ಸುಗಳು KSRTC, BMTC ಹಾಗೂ ಮುಂತಾದ ಎಲ್ಲ ರೀತಿಯ ವಾಹನಗಳಲ್ಲಿ ಓಡಾಡ್ತವೆ. ಲಕ್ಷಾಂತರ ಜನ ಇಲ್ಲಿ ಪ್ರತಿನಿತ್ಯ ಸಂಚಾರ ಮಾಡ್ತಾರೆ. ಇಂಥ ಒಂದು ಮೆಜೆಸ್ಟಿಕ್ನಲ್ಲಿ, ಒಂದು ಮೆಜೆಸ್ಟಿಕ್ನ ಹೃದಯ ಭಾಗದಲ್ಲಿ BMTC bus ಆಗಿರ್ಬೋದು, ಈ ಕಡೆ BMTC bus stop, ಆ ಕಡೆ KSRTC, ಇಲ್ಲಿ ಸಹ ನಮ್ಮದು Waqf ಆಸ್ತಿ ಇದೆ ಅಂತ Waqf ದಾಖಲೆಗಳು ಹೇಳ್ತಾ ಇದ್ದಾವೆ ಅಂತ ಸಹ ಹೇಳಿದರು. ಇವಾಗ ನಾವು ಹೋಗೋಣ, ಒಳಗಡೆ ಹೋಗೋಣ. ಬಹುಶಃ ಎಲ್ಲಿ Waqf ಆಸ್ತಿ ಬರ್ಬೋದು ಕೇಳೋಣ ಸಾರ್ವಜನಿಕರಲ್ಲಿ. ಮೆಜೆಸ್ಟಿಕ್ ಕಟ್ಟಿದವರು ಕೆಂಪೇಗೌಡರು.
ಹಾಂ, ಕೆಂಪೇಗೌಡರು.
ಕೆಂಪೇಗೌಡರು 1537ರಲ್ಲಿ ಕಟ್ಟಿದ್ದು.
ಹಾಂ. ಹಾಂ.
Waqf ಬೋರ್ಡ್ ಬಂದಿದ್ದು 1964ರಲ್ಲಿ.
ಹಾಂ.
ಇವಾಗ ಇಡೀ ಕರ್ನಾಟಕ ರಾಜ್ಯದಂತ Waqf ಆಸ್ತಿ ನಮ್ದು ಅಲ್ಲಿದೆ, ಇಲ್ಲಿದೆ, ವಿಧಾನಸೌಧದಲ್ಲಿದೆ, ಆ ಕಡೆ ಇದೆ, ದೇವಸ್ಥಾನಗಳು ಇನ್ನೊಂದು ಪ್ರತಿಯೊಂದು ಹೇಳ್ತಾ ಇದ್ದಾರೆ.
ಹಾಂ.
ಇವಾಗ ಮೊನ್ನೆನೂ ಸಹ ನೋಡಿ, ಇದು KSRTC bus ನಿಲ್ದಾಣ ಮೆಜೆಸ್ಟಿಕ್ನಲ್ಲಿ. ಬಹುಶಃ ಇಲ್ಲೇನಾದರೂ Waqf ಆಸ್ತಿ ಇರ್ಬೋದಾ ಅಂತ Waqf ಬೋರ್ಡ್ ಅವರೇ ದಾಖಲೆ ಕೊಡಬೇಕು. ಆ ಕಡೆ ಎಲ್ಲ ಜೂಮ್ ಮಾಡಿ ನೋಡಿ, ಇದು KSRTC ಒಂದು ಬಸ್ ಟರ್ಮಿನಲ್ಲು. ಸೊ ಇಲ್ಲೇನಾದರೂ Waqf ಆಸ್ತಿ ಇದೆಯಾ ಅಂತ ಹೇಳ್ಬಿಟ್ಟು Waqf ಬೋರ್ಡ್ ಅವರೇ ದಾಖಲೆ ಕೊಡಬೇಕು. ಯಾಕಂದರೆ ಅವರೇ ಹೇಳ್ತಾ ಇರೋದು ನಮ್ದು Waqf ಆಸ್ತಿ ಇದೆ ಅಂತ ಹೇಳ್ಬಿಟ್ಟು. ಬನ್ನಿ.
ಈಗ Waqf ಬೋರ್ಡ್ನವರು ಸುಮ್ಮನೆ ನಮ್ಮದು ನಮ್ಮದು ಅಂತಾರೆ, ಅಂದರೆ ಎಲ್ಲ ಎಲ್ಲಿ ಕಂಡಿದ್ದೆಲ್ಲ ನಂದು ಅನ್ನೋಕ್ಕಾಗುತ್ತಾ? ಅದಕ್ಕೆ ಯಾವುದಾದ್ರು ಒಂದು ವ್ಯವಸ್ಥಿತ ಇರುತ್ತೆ. ಆಮೇಲೆ 50 ವರ್ಷ 60 ವರ್ಷದಿಂದ ಹಿಂದೆ ಅನುಭವಿಸ್ತವ್ರು ಇರ್ತಾರೆ, ಅದನ್ನೆಲ್ಲ ಆಲೋ ಮಾಡಬೇಕು. ಸುಮ್ಮನೆ ಈಗ ಯಾವುದೋ ಒಂದು ಅಜಿತ್ ಅದ್ಯಾವುದೋ ಒಂದು ಇದನ್ನು ಸರ್ಟಿಫಿಕೇಟ್ ಬಟ್ ಇದು ನಮಗೆ ಸೇರೈತೆ, ಇದು ಇಲ್ಲಿ ನಮ್ಮ ಪ್ರಾಪರ್ಟಿ ಐತೆ, ಅಲ್ಲಿ ಎಲ್ಲಿದೆ, ಏನಿದೆ ದಾಖಲೆ?
ಬಸ್ಸುಗಳು, ಸಾವಿರಾರು ಬಸ್ಸುಗಳು ನಿಲುಗಡೆ ಆಗುವ ಜಾಗ. ಬೆಂಗಳೂರಿನ ಪ್ರತಿಯೊಂದು ಜಾಗಕ್ಕೂ ಇಲ್ಲಿಂದ ಬಸ್ಸುಗಳು ಹೋಗ್ತವೆ. ಆದರೆ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಗೊಂದಲ ಆಗಿಬಿಟ್ಟಿದೆ. Waqf ಬೋರ್ಡ್ ಅವರು ನಮ್ಮ ಮೆಜೆಸ್ಟಿಕ್ನಲ್ಲೂ Waqf ಆಸ್ತಿ ಇದೆ ಅಂತ, ಈ ಜಾಗ ಏನಾದರೂ ಇರ್ಬೋದಾ, ಇಲ್ಲ ಆ ಕಡೆ ಜಾಗ ಇರ್ಬೋದಾ? ಯಾಕಂದರೆ ಕರ್ನಾಟಕದ ಜನತೆ ಇದು ಒಂದು ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಕಂಡಿದ್ದೆಲ್ಲ ನಮ್ಮದು Waqf ಆಸ್ತಿ Waqf ಆಸ್ತಿ ಅಂದರೆ ದಾಖಲೆಗಳು ಇರಬೇಕಲ್ಲ. Waqf ಬೋರ್ಡ್ ಬಂದಿದ್ದೇ ಭಾರತದಲ್ಲಿ 1964ರಲ್ಲಿ, ಬೆಂಗಳೂರು ಕಟ್ಟಿದ್ದು ಕೆಂಪೇಗೌಡರು 1537ರಲ್ಲಿ. ಸೊ ಎಲ್ಲಿಂದ ಎಲ್ಲಿಗೆ ಲಿಂಕು, ಯಾರ್ದು ಯಾರ ಆಸ್ತಿ? ಜನ ಅಂತೂ ಗೊಂದಲದಲ್ಲಿದ್ದಾರೆ. ಬೋರ್ಡ್ನವರು ನಮ್ಮದು Waqf ಆಸ್ತಿ ಇದೆ ಮೆಜೆಸ್ಟಿಕ್ನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ? Waqf ಆಸ್ತಿ ಇರ್ಬೋದಾ ಇಲ್ಲಿ?
ಇಲ್ಲ ಅಂತ ಅನಿಸುತ್ತೆ ಸರ್.
ಇದೆಲ್ಲ ರಾಜಕೀಯ ಷಡ್ಯಂತ್ರ ಅಂತ.
ಹೌದು.